ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆಯ ಬಂಗಾರಪೇಟೆ ತಾಲೂಕು ಘಟಕಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ ರಾಜ್ಯಾಧ್ಯಕ್ಷರಾದ ನಾಗರಾಜ್ ರವರ ರಾಜ್ಯಾಧ್ಯಕ್ಷತೆಯಲ್ಲಿ ಹಾಗೂ ಜಿಲ್ಲಾ ಸಂಸ್ಥಾಪಕ ಅಧ್ಯಕ್ಷರಾದ ಪಿವಿಸಿ ಕೃಷ್ಣಪ್ಪ ರವರ ಉಸ್ತುವಾರಿಯಲ್ಲಿ ಮತ್ತು ಪಿವಿಸಿ ಮಣಿ ಜಿಲ್ಲಾಧ್ಯಕ್ಷರವರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು ಇಂದು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಣಿ ನೇತೃತ್ವದಲ್ಲಿ ಎಲ್ಲಾ ನೂತನ ಪದಾಧಿಕಾರಿಗಳಿಗೆ ಸಂಘದ ಶಾಲು ಹೊಂದಿಸಿ ಅಧಿಕಾರವನ್ನು ನೀಡಲಾಯಿತು ನೂತನವಾಗಿ ತಾಲೂಕು ಅಧ್ಯಕ್ಷರಾಗಿ ಸಿ ರವಿ ಕಾರ್ಯಾಧ್ಯಕ್ಷರಾಗಿ ಮುನಿವೆಂಕಟ್ಟಪ್ಪ ಪ್ರಧಾನ ಕಾರ್ಯದರ್ಶಿ ಬಿ मंजुनाथ उपाध्यक्षर वसंतुमार बाबू गौरव गौरवाध्यक्षर गौतम नगर श्रीनिवास तूकु श्रीनिवास हरी दिनकर नवीन कुमार नगर घटक के श्रीनिवास कार्य कार्यार आनंद उपाध्यक्षरागी किशन खजाचिया गंगाधर कार्यदर्शी चरण सागर नंदीश् मंजु आयके यादव ಪದಾಧಿಕಾರಿಗಳ ಆಯ್ಕೆ ಮಾಡಿದ್ದೀವಿ ಪದಾಧಿಕಾರಿಗಳ ಆಯ್ಕೆಯಲ್ಲಿ ಆಯ್ಕೆದಂತ ಎಲ್ಲ ಮುಖಂಡರು ಜೈವಿ ಮಂದಿರಗಳನ್ನು ನಾನು ತಿಳಿಸುತ್ತಾ ಪ್ರಜಾ ವಿಮೋಚನಾ ಚಳುವಳಿ ಹೋರಾಟಗಳು ಯಾವ ರೀತಿ ಮಾಡ್ಕೊಂಡು ಬಂದಿದೆಯೋ ಅದೇ ರೀತಿ ಇನ್ನೂ ಬಲಿಷ್ಠವಾದ ಹೋರಾಟಗಳನ್ನು ಮಾಡಿ ನಮ್ಮ ಮುಖಂಡರೆಲ್ಲ ಸೇರಿ ಯಾವ ರೀತಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಸಂಘಟನೆ ಸಂಘಟನೆ ಹೋರಾಟ ಸಂಘಟನೆ ಆದ್ರೂ ನೀವು ಬಲಪಡಿಸಿ ನಿಮ್ಮ ಹಬ್ಬಗಳನ್ನ ಪಡ್ಕೊಳ್ಳಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಘಟನೆ ಹುಟ್ಟಾಗ್ತಾರೆ ಅದೇ ರೀತಿ ಸಂಘಟನೆ ಮಾಡ್ಕೊಂಡು ಇವತ್ತು ನಮ್ಮ ಹಬ್ಬ ಹೋರಾಡಬೇಕು ಸಂಘಟನೆ ಕಳೆದ ಮುಂದಿನ ತಿಂಗಳಲ್ಲಿ ನಮ್ಗೆ ಉಳಿಗಾಲಿಲ್ಲ ಯಾಕಪ್ಪ ಉಳಿಗಾಲ ಅಂದ್ರೆ ಇವಾಗಿರ್ತಕ್ಕಂಥ ರಾಜಕಾರಣಿಗಳು ನಮ್ಮ ಓಟ್ ಪಡ್ಕೊಂಡು ನಮ್ಮ ರಿಸರ್ವೇಶನ್ ಅನ್ನು ಗೆದ್ದು ನಮ್ಮ ದಲಿತರಿಗೆ ಹಿಂದುಳಿದವರಿಗೆ ಅಲ್ಪಸಂಖ್ಯಾತವ್ರಿಗೆ ನೀವು ಏನಾದರೂ ಮಾಡುವಂಥ ಬ್ಯಾಕ್ ಸೊಸೈಟಿ ಅಂತ ಹೇಳ್ತಾರೆ ನೀವು ನೀವೇನಾದರೂ ಅವ್ರಿಗೆ ಮಾಡಿ ನಿಮ್ಮವ್ರನ್ನೊಬ್ಬರನ್ನ ಕಳಿಸಿ ಏನಾದರೂ ಅವ್ರ ಹತ್ರ ಏನಾದರೂ ಪಡ್ಕೊಂಡು ನೀವು ಡೆವಲಪ್ಮೆಂಟ್ ಮಾಡಿ ಅಂತ ಹೇಳ್ತಾರೆ ಯಾವ ಅಲ್ಪಸಂಖ್ಯಾತರು ಹಿಂದುಳಿದವರು ದಲಿತರು ಯಾರನ್ನೂ ಅವ್ರು ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ ಅವರಾಗಿ ಅವರು ಡೆವಲಪ್ಮೆಂಟ್ ಮಾಡ್ತಾ ಹಾಗಾಗಿ ಹಂಗಾಗಿ ಅವ್ರ ಮುಖ ಅವರ ವಿರುದ್ಧ ನಾವು ಸಂಘಟನೆ ಕಟ್ಟಬೇಕು ಯಾರೋ ಒಬ್ರು ಹೇಳ್ತಾರೆ ಸಂಘಟನೆ ಇಲ್ಲ ಸಂಘಟನೆ ಎಲ್ಲ ನಸಗಿ ಹೋಗಬೇಕಂತ ಸೂರ್ಯ ಎಷ್ಟು ವರ್ಷಗಳ ಕಾಲ ಇರ್ತಾರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ತಿರ್ತಕ್ಕಂಥ ಸಂವಿಧಾನ ಎಷ್ಟು ವರ್ಷ ಉಳಿತಾ ಇರ್ತಾರೋ ಅಷ್ಟು ವರ್ಷ ಸಂಘಟನೆಗಳು ಒಂದಲ್ಲ ಒಂದು ಕಡೆ ಇರ್ತದೆ ಆ ಸಂಘಟನೆಗಳನ್ನ ತಂಡ ಮಾಡೋದಕ್ಕೆ ಯಾವ ಕೈಲೂ ಆಗಲ್ಲ ನೀವು ಸಂಘಟನೆ ಮುಖಂಡರು ಅರ್ಥ ಮಾಡ್ಕೊಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತ ವಿದ್ಯೆ ಯಾವ ರಾಜಕಾರಣಿ ಆಗಲಿ ಯಾವ ಅಧಿಕಾರಿ ಆಗಲಿ ಈ ಪೆನ್ನಲ್ಲಿ ನಾವು ಅವ್ರಿಗೇನು ತಕ್ಕ ಪಾಠವನ್ನು ಕೊಡ್ಬೋದು ಹೋರಾಟ ಮಾಡಬೇಕು ಹೋರಾಟ ಆಗಿದ್ದ ಪಕ್ಷದಲ್ಲಿ ಅವ್ರು ಯಾವ ರೀತಿ ನಾವು ಉತ್ತರ ಕೊಡಬೇಕಂತ ನಾವು ಈ ಪೆಣ್ಣು ಮುಖಾಂತರ ಉತ್ತರ ಕೊಡಬೇಕು ಹಂಗಾಗಿ ನಿಮಗೆಲ್ಲ ವಿಷಯ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ ನೀವು ಯಾರಿಗೂ ಹಂಚಬೇಡ್ರಿ ನಿಮ್ಮ ಹೋರಾಟ ನೆಲ ಜಲ ಭಾಷೆ ಅನ್ಯಾಯದ ವಿರುದ್ಧ ಪ್ರಜಾ ವಿಮೋಚನಾ ಚಳುವಟಿ ಸಂಘಟನೆ ನಾಯಕರು ಕೂಗಾಕ್ಬೇಕು ನೀವ್ ಯಾರಿಗೂ ಹಂಚಬೇಡ್ರಿ ಯಾವ ಅಧಿಕಾರಿಗಳು ಭಯ ಅಧಿಕಾರಿಗಳಿಗೆ ಹೇಳ್ಬೋದು ನಾನು ಇದ್ದೀನಿ ಸಂಘಟನೆ ಭಯ ಪಡಬೇಡ ಅಂತ ಯಾರೋ ಆದ್ರೆ ವಿವೇಕಿ ಅಲ್ಲ ಅವಿವೇಕಿ ಅಲ್ಲ ಸಂಘಟನೆ ಅವ್ರ ಹತ್ರ ಇಟ್ಕೊಂಡ್ರೆ ಉಳಿದಗಾಲ ಇಲ್ಲ ಯಾವುದೇ ಒಂದು ಎಮ್ ಎಲ್ ಎ ಆಗಲಿ ಎಂ ಪಿಗಳಾಗ್ಲಿ ಇಡೀ ರಾಜ್ಯವನ್ನೇ ಅಪಿಸ್ತಕ್ಕಂಥ ಸಂಘಟನೆಗೂ ಯಾವಷ್ಟೋ ಕೆಲಸಗಳು ಮಾಡಿದೆ ಹಂಗಾಗಿ ನಮ್ಮ ಪ್ರಜಾ ವಿಮೋಚನಾ ಚಳವಳಿಗೆ ಈ ಒಂದು ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಬೇಂದ್ ನಿರ್ಮಯ ಮೀಡಿಯಾ ಚಾನೆಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ